ಇದು ಬೆಂಗಳೂರಿನ ಚಿತ್ರಣ ಆದ್ರೆ ಇನ್ನು ಚಿಕ್ಕಬಳ್ಳಾಪುರಕ್ಕೂ ಕೂಡ Fengal ಚಂಡಮಾರುತದ ಎಫೆಕ್ಟ್ ತಟ್ಟಿದೆ. ರೈತರಿಲ್ಲದೆ ಬಿಕೋ ಅಂತ ಇದೆ ಹೂವಿನ ಮಾರುಕಟ್ಟೆ. ಸತತವಾಗಿ ಮಳೆ ಸುರಿತಾ ಇದೆ. ಈ ಮಳೆಯಿಂದಾಗಿ ಹೂ ಕಟಾವು ಮಾಡ್ತಾ ಇಲ್ಲ ರೈತರು, ಮಾಡೋದಕ್ಕೆ ಆಗ್ತಾ ಇಲ್ಲ. ಕಾರಣ ಮಳೆ ಬಿಡ್ತಾ ಇಲ್ಲ. ತಮಿಳುನಾಡು, ಆಂಧ್ರ ಪ್ರದೇಶಕ್ಕೆ ನಮ್ಮಲ್ಲಿಂದ ಹೂ ರಫ್ತಾಗತ್ತೆ. ಚಿಕ್ಕಬಳ್ಳಾಪುರದಿಂದಲೇ ಅತಿ ಹೆಚ್ಚು ಹೂ ರಫ್ತಾಗೋದು. ಮಳೆಯಿಂದ ಹೂ ಖರೀದಿಗೆ ಈಗ ವ್ಯಾಪಾರಸ್ಥರು ಕೂಡ ಬರ್ತಾ ಇಲ್ಲ. ಹೂಗಳಿಂದ ತುಂಬಿ ತುಳುಕ್ತಾ ಇದ್ದ ಮಾರುಕಟ್ಟೆ ಈಗ ಖಾಲಿ ಖಾಲಿ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಹೂ ಇದೆ ನಿಜ, ಆದ್ರೆ ವ್ಯಾಪಾರಸ್ಥರು ಇದ್ದಾರೆ, ಆದ್ರೆ ಗ್ರಾಹಕರು ಕೂಡ ಬರ್ತಾ ಇಲ್ಲ. ಇಂತಹ ಮಳೆಗೆ ಮನೆಯಿಂದ ಆಚೆ ಬರೋದೇ ಕಷ್ಟದ ಸ್ಥಿತಿ. ಹಾಗಾಗಿ ವ್ಯಾಪಾರಸ್ಥರು ಕೂಡ ಪರಿತಪಿಸ್ತಾ ಇದ್ದಾರೆ, ಜೊತೆಗೆ ರಫ್ತು ಕೂಡ ಆಗ್ತಾ ಇಲ್ಲ.
Fengal ಚಂಡಮಾರುತದ ಎಫೆಕ್ಟ್ ಈಗ ಚಿಕ್ಕಬಳ್ಳಾಪುರದ ಹೂ ಮಾರ್ಕೆಟ್ ಅಲ್ಲೂ ತಟ್ಟಿದೆ ಅಂದ್ರೆ ತಪ್ಪಾಗಲ್ಲ. ಸದಾ ಅಂದ್ರೆ ಸೋಮವಾರ ತುಂಬಾ ರಶ್ ಆಗ್ತಿತ್ತು, ವರ್ತಕರು ರೈತರು ಎಲ್ಲ ಸೇರಿ ಸಾಕಷ್ಟು ರಶ್ ಇರ್ತಿತ್ತು. ಆದ್ರೆ ಇವತ್ತು ಖಾಲಿ ಖಾಲಿಯಾಗಿದೆ. ಮಳೆ ಸತತವಾಗಿ ಸುರಿತಿರುವ ಮಳೆಯಿಂದಾಗಿ ಒಂದು ಕಡೆ ರೈತರು ಕೂಡ ಹೂವನ್ನ ತಂದಿಲ್ಲ, ಜೊತೆಗೆ ವರ್ತಕರು ಬಂದಿಲ್ಲ. ಹೀಗಾಗಿ ವ್ಯಾಪಾರಸ್ಥರು ಮಾತ್ರ ಮಾರ್ಕೆಟ್ನಲ್ಲಿ ಇದ್ದಾರೆ. ಹೀಗಾಗಿ ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಸದಾ ಏನು ಹೂಗಳಿಂದ ತುಂಬಿ ತುಳುಕ್ತಾ ಇದ್ದಂಥ ಹೂ ಮಾರುಕಟ್ಟೆ ಇವತ್ತು ಖಾಲಿ ಖಾಲಿಯಾಗಿದೆ. ಏನು ಕಳೆದ 2 ದಿನಗಳಿಂದ ಕೂಡ ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದ ಯಾರು ಕೂಡ ರೈತರು ಹೂವನ್ನ ಮಾರುಕಟ್ಟೆಗೆ ತರ್ತಿಲ್ಲ, ಜೊತೆಗೆ ವರ್ತಕರು ಕೂಡ ಬರ್ತಾ ಇಲ್ಲ. ಹೀಗಾಗಿ ಚಿಕ್ಕಬಳ್ಳಾಪುರದ ಮಾರುಕಟ್ಟೆ ಈಗ ಫುಲ್ ಖಾಲಿ ಖಾಲಿಯಾಗಿದೆ. ಸಾಕಷ್ಟು ವರ್ತಕರು ಮಾತ್ರ ಇಲ್ಲಿ ಬಂದು ರೈತರು ಬರ್ತಾರೋ ಇಲ್ಲ ವ್ಯಾಪಾರ ಬರ್ತಾರೋ ಅಂತ ಕಾದುಕೊಳ್ತಿದ್ದಾದ್ರೆ ಯಾರು ಕೂಡ ಬರ್ದೇ ಇರೋ ಕಾರಣ ಈಗ ಚಿಕ್ಕಬಳ್ಳಾಪುರ ಮಾರುಕಟ್ಟೆ ಫುಲ್ಲು ಖಾಲಿ ಖಾಲಿಯಾಗಿದೆ. ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಕೆಲವೊಂದು ರೈತರು ಆ ಹೂವನ್ನ ಅಂದ್ರೆ ಕಟಾವು ಮಾಡಿ ಇಟ್ಕೊಂಡಿರುವಂತ ಹೂವನ್ನ ತಂದ್ಬಿಟ್ಟು ಬಿಟ್ರೆ ಹೊಸದಾಗಿ ಯಾರು ಕಟ್ ಮಾಡ್ತಾ ಇಲ್ಲ. ಹೀಗಾಗಿ ಏನು ಈ ಮಾರುಕಟ್ಟೆ ಫುಲ್ ಖಾಲಿ ಖಾಲಿಯಾಗಿದೆ. ಬನ್ನಿ ಈಗ ಇಲ್ಲಿ ಒಂದಷ್ಟು ವ್ಯಾಪಾರಸ್ಥರಿದ್ದಾರೆ, ಅವ್ರನ್ನ ಮಾತಾಡ್ಸುವಂತ ಪ್ರಯತ್ನ ಮಾಡೋಣ, ಏನ್ ಹೇಳ್ತಾರೆ ಅಂತ. ಸರ್, ಸೋಮವಾರ ವಿಶೇಷವಾಗಿ ಹೂ ಮಾರ್ಕೆಟ್ ಫುಲ್ ರಶ್ ಇರ್ತಿತ್ತು, ಬೇರೆ ಬೇರೆ ಕಡೆ ಎಕ್ಸ್ಪೋರ್ಟ್ ಆಗ್ತಿತ್ತು, ಯಾಕೆ ಇವತ್ತು ಖಾಲಿ ಖಾಲಿ ಆಗಿದೆ?
ಸರ್, ಈ ದಿನ 3 ದಿವಸದಿಂದನೂ ಬಿಡ್ತಾ ಮಳೆ ಸೋರಿತಾ cyclone ಮಳೆಯಿಂದ 3 ದಿವಸದಿಂದ ಬೇರೆ ಮಳೆ ಬರ್ತಾ ಇರೋ ಕಾರಣದಿಂದ ರೈತರು ಯಾವುದೇ ಕಾರಣಕ್ಕೂ ಹೂವು ಕೀಳಕ್ಕೂ ಆಗ್ತಾ ಇಲ್ಲ. ಮತ್ತು ತಂದಿರ್ತಕ್ಕಂಥ ಒಬ್ಬರೋ ಇಬ್ಬರೋ 3 ಜನನ ತಂದಿರ್ತಕ್ಕಂಥ ಹೂಗಳು ಕೂಡ ಎಲ್ಲ ಯಾರೋ ಬೇರೆ ವ್ಯಾಪಾರಸ್ಥರು ಬಂದು ತಗೊಂತಾ ಇಲ್ಲ. ಜಡಿ ಮಳೆ ಇರೋದ್ರಿಂದ ನಾವು ಕೂಡ ಹೋದ್ರೆ ಹೋಗ್ಲಿ, ತಾವ ಹೂವು ಎಲ್ಲ ನಾವು ಸ್ವಲ್ಪ ಪಾರ್ಸಲ್ ಎಲ್ಲ ಆಚೆ ಕಡೆ ಹಾಕೋಣ ಅಂತಂದ್ರೆ ಅಲ್ಲಿ ಕೂಡ ಮಳೆ ಇರೋದ್ರಿಂದ ಅಲ್ಲಿ ಕೂಡ ಅವ್ರು ಕೂಡ ಸೇಲ್ಸ್ ಬರ್ತಾ ಇಲ್ಲ ಸರ್. ಯಾವುದೇ ಕಾರಣಕ್ಕೂ ಹೂವು ಹಾಕ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ಬಂದಿರ್ತಕ್ಕಂಥ ಒಂದು ಬ್ಯಾಗೋ 2 ಬ್ಯಾಗೋ 3 ಬ್ಯಾಗೋ ಕೂಡ ಸೇಲ್ಸ್ ಆಗ್ತಾ ಇಲ್ಲ. ಅದು ಕೂಡ ಎಲ್ಲಿರೋದು ಅಲ್ಲಲ್ಲೇ ಇದೆ. ಎಲ್ಲ ಅಂಗಡಿಗಳೆಲ್ಲ ಬೇರೆ ಖಾಲಿ ಖಾಲಿ ಹಂಗೆ ಹಂಗೆ ಇದಾವೆ. ಯಾವ ವ್ಯಾಪಾರಸ್ಥರು, ಚಿಲ್ಲರೆ ವ್ಯಾಪಾರಸ್ಥರು ಕೂಡ 1 kg 2 kg 10 kg ಮತ್ತು ಒಂದೊಂದು ಬ್ಯಾಗ್ ತಗೊಂಡವ್ರು ಕೂಡ ಯಾರು ಬರ್ತಾ ಇಲ್ಲ. ರೈತರು ಪಾಪ ತುಂಬಾ ಕಷ್ಟಪಟ್ಟು ಇವಾಗ ಮಳೆಗಾಲ ಬಂದ್ರೆ, ಈ ಥರ cyclone ಬಂದ್ರೆ ಅವ್ರಿಗಂತೂ ತುಂಬ ತೊಂದರೆ ಆಗುತ್ತೆ. ಸಣ್ಣ ಪುಟ್ಟ ವ್ಯಾಪಾರಸ್ಥರು ಕೂಡ ಜೀವನ ಮಾಡ್ಕೊ, ಅದರಲ್ಲೇ ಜೀವನ ಮಾಡ್ಕೊ ಅವ್ರು ಕೂಡ ತೊಂದರೆ ಆಗ್ತಾ ಇದೆ ಸರ್. 3 ದಿವಸದಿಂದ ಇದೇ ಥರ 3-4 ದಿವಸ ಆದ್ರೆ ಪಾಪ ರೈತರಿಗಂತೂ ತುಂಬ ನಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ.
ಸೊ ಎಲ್ಲೆಲ್ಲಿಗೆ ಹೋಗ್ತಿತ್ತು ಹೂವು, ಏನಾಗಿದೆ ಸರ್?
ಚೆನ್ನೈ ಹೋಗ್ತಾ ಇತ್ತು, ವೈಜಾಗ್ ಹೋಗ್ತಾ ಇತ್ತು. ಆ ಕಡೆ ಮಳೆ ಜಾಸ್ತಿ ಆಗಿ ಗಾಡಿಗಳು ಹೋಗಕ್ ಆಗ್ತಾ ಇಲ್ಲ. ಫ್ಲೈಟ್ಗಳು ಆಗ್ತಾ ಇದ್ವಿ, ಫ್ಲೈಟ್ಗಳು ರದ್ದಾಗ್ಬಿಟ್ಟಿದೆ ಚೆನ್ನೈಗೆ, ವೈಜಾಗ್ಗೆಲ್ಲ. ಆದ್ರಿಂದ ಹೋಗ್ತಾ ಇಲ್ಲ ಬೇರೆ ಕಡೆ ಹೂವು.
ಸೊ ಹೆಂಗಿರ್ತಿತ್ತು ನಾರ್ಮಲ್ ಹೂವು ಮಾರ್ಕೆಟ್?
ಮಾರ್ಕೆಟ್ ಇಲ್ಲಿ ಜಾಗನೇ ಇರ್ತಾ ಇರಲಿಲ್ಲ. ಇಲ್ಲಿ ಕೂಲಿಯವರು ಬರ್ತಾ ಇಲ್ಲ, ಕೀಳೋದಕ್ಕೆ ವ್ಯಾಪಾರಸ್ಥರೇ ಇಲ್ಲ 3 ದಿವಸದಿಂದ. ಈ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋರು ವ್ಯಾಪಾರ ಮಾಡೋಕ್ಕಾಗ್ತಾ ಇಲ್ಲ. ಅದರಿಂದ ಮಾರ್ಕೆಟಲ್ಲಿ ಹೂವು ಹೋಗ್ತಾ ಇಲ್ಲ.
ಎಸ್, ಇದು ಹೇಳ್ತಾ ಇರೋಂಥದ್ದು ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಗೆ ಇಲ್ಲಿನ ಚಿಕ್ಕಬಳ್ಳಾಪುರದ ಹೂವು ಏನ್ ಎಕ್ಸ್ಪೋರ್ಟ್ ಆಗ್ತಿತ್ತು, ಅಲ್ಲೂ ಕೂಡ ಮಳೆ ಎಫೆಕ್ಟ್ ನಿಂದಾಗಿ ಯಾರು ವ್ಯಾಪಾರಗಳು ಬರ್ತಾ ಇಲ್ಲ, ಕೊಂಡ್ಕೊಳ್ಳೋಗುವಂತವ್ರು ಕೂಡ ಬರ್ತಾ ಇಲ್ಲ. ಹೀಗಾಗಿ ಆ ಚಿಕ್ಕಬಳ್ಳಾಪುರದ ಹೂ ಮಾರ್ಕೆಟ್ ಈಗ ರೈತರು ಕೂಡ ಬರ್ತಾ ಇಲ್ಲ, ಹೀಗಾಗಿ ಖಾಲಿ ಖಾಲಿಯಾಗಿದೆ ಅಂತ ಹೇಳ್ತಾ ಇರುವಂತದ್ದು. ಚಿಕ್ಕಬಳ್ಳಾಪುರದಿಂದ ಕ್ಯಾಮ್ರಾಮನ್ ಅಮರೇಶ್ ಜೊತೆ ರವಿಕುಮಾರ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.